Hello folks, welcome to Talk in Town. ನಟ ದರ್ಶನ್ ರ ಪತ್ನಿ ವಿಜಯಲಕ್ಷ್ಮಿ ವರ್ಸಸ್ ಪವಿತ್ರ ಗೌಡ ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಗಿರೋ ವಾರ್ ಸದ್ಯಕ್ಕೆ ನಿಲ್ಲೋ ಹಂಗೆ ಕಾಣ್ತಾ ಇಲ್ಲ. ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅನ್ನಂಗೆ ಎಲ್ಲಾನು ತಂದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಿದ್ದಾರೆ. ಅದಕ್ಕೆ ಕಾರಣ ವಿಜಯಲಕ್ಷ್ಮಿ ಅವರಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬರ್ಸಿದ್ದು ಪವಿತ್ರ ಗೌಡ ಅವರ ಪೋಸ್ಟ್. ದರ್ಶನ್ರ ಜೊತೆಗೆ ಅವರ ಹಲವು ಫೋಟೋಗಳನ್ನ ಒಂದು ವಿಡಿಯೋ ತರ ಮಾಡಿ ಹತ್ತು ವರ್ಷದ ಈ ಸುದೀರ್ಘ ಪಯಣ ರಿಲೇಶನ್ಶಿಪ್ ಅಂತ ಒಂದು ಪೋಸ್ಟ್ ಹಾಕಿದ್ರು. ಇದರಿಂದ ರೊಚ್ಚಿಗೆದ್ದ ದರ್ಶನ್ರ ಪತ್ನಿ ವಿಜಯಲಕ್ಷ್ಮಿ ಪವಿತ್ರ ಗೌಡ ಮುಂಚಿನ ದಾಂಪತ್ಯ ಜೀವನದ ಸಂಜಯ್ ಸಿಂಗ್ ಜೊತೆ ಮತ್ತೆ ಮಗಳು ಖುಷಿ ಗೌಡ ಜೊತೆ ಇರುವಂತಹ ಫೋಟೋಗಳನ್ನು ಪೋಸ್ಟ್ ಮಾಡಿ, ಇದು ಈಕೆಯ ಚರಿತ್ರೆ, ಈಕೆಯ ವ್ಯಕ್ತಿತ್ವ ಏನು ಅನ್ನೋದು ಅರ್ಥ ಮಾಡ್ಕೊಳ್ಳಿ ಅನ್ನೋ ಅರ್ಥದಲ್ಲಿ ಪೋಸ್ಟ್ ಮಾಡಿ, ಅಗತ್ಯ ಬಿದ್ರೆ ನಾನು ಕಾನೂನು ಕ್ರಮ ಕೂಡ ಕೈಗೊಳ್ಳೋಕೆ ಮುಂದಾಗ್ತೀನಿ ಅಂತ ಪವಿತ್ರ ಗೌಡರನ್ನೇ ಟ್ಯಾಗ್ ಮಾಡಿದ್ರಲ್ವಾ. ಈಗ ಅದಕ್ಕೆ ಕೌಂಟರ್ ಆಗಿ ಪವಿತ್ರ ಗೌಡ ಕೂಡ ಒಂದು ಪೋಸ್ಟ್ ಮಾಡಿದ್ದಾರೆ. ಇದರಲ್ಲಿ ತುಂಬಾ ಕ್ಲಾರಿಟಿ ಕೊಡೋದಕ್ಕೆ ಹೋಗಿದ್ದಾರೆ ಪವಿತ್ರ ಗೌಡ. ಮತ್ತೆ ವಿಜಯಲಕ್ಷ್ಮಿ ಯಾವ ವಾರ್ನಿಂಗ್ ಕೊಡೋ ಟೋನಲ್ಲಿ ಮಾತಾಡಿದ್ರೋ ಪವಿತ್ರ ಗೌಡ ಕೂಡ ಅದೇ ಟೋನಲ್ಲಿ ಮಾತಾಡಿದ್ದಾರೆ. ಏನ್ ಹೇಳಿದಾರಾಗಿದ್ರೆ ಅವ್ರ ಪೋಸ್ಟ್ ಅಲ್ಲಿ ಹೀಗಿದೆ: ನಾನು ಪವಿತ್ರ ಗೌಡ, ನನ್ನ ಮಗಳು ಖುಷಿ ಗೌಡ. ನಾನು ಸಂಜಯ್ ಅನ್ನೋ ವ್ಯಕ್ತಿಯನ್ನ ಮದುವೆಯಾಗಿದ್ದು ನಂತರ ಖುಷಿ ಗೌಡ ಹುಟ್ಟಿರ್ತಾಳೆ. ನಮ್ಮ ಲೈಫಲ್ಲಿ ಉಂಟಾದ ಪ್ರಾಬ್ಲಮ್ಸ್ ಇಂದ ನಾನು ಸಂಜಯ್ ಅವರಿಂದ ಡಿವೋರ್ಸ್ ಪಡೆದಿದ್ದೇನೆ. ಇಲ್ಲಿವರೆಗೂ ಖುಷಿ ಗೌಡ ದರ್ಶನ್ ಶ್ರೀನಿವಾಸ್ ಅವರ ಮಗಳು ಅಂತ ನಾನು ಎಲ್ಲೂ ಹೇಳಿಲ್ಲ. ನಾನು ಹಾಗೂ ದರ್ಶನ್ ಶ್ರೀನಿವಾಸ್ ರವರು ಕಳೆದ ಹತ್ತು ವರ್ಷಗಳಿಂದ ಜೊತೆಯಲ್ಲಿ ಸಂತೋಷವಾಗಿದ್ದೀವಿ. Please note that this I am not here for any own personal needs and agenda. It's all about pure love and care being for ten years. It's not at all easy. ಈ ವಿಷಯ ವಿಜಯಲಕ್ಷ್ಮಿ ಅವರಿಗೂ ಮೊದಲೇ ತಿಳಿದಿರತ್ತೆ. ಈ ವಿಚಾರವಾಗಿ ವಿಜಯಲಕ್ಷ್ಮಿ ಅವರಿಗೆ ನನಗೆ ಹಲವಾರು ಸಾರಿ ಕಾಲ್ ಮಾಡಿ ನನ್ನ ಬಳಿ ಮಾತನಾಡಿದ್ದು, ವಿಜಯಲಕ್ಷ್ಮಿ ಅವರಿಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ಲ ಅಂತ ತಿಳಿಸಿರ್ತಾರೆ. ಆದರೆ ಕೆಲವು ಪ್ರೂಫ್ಸ್ ಹಾಗೂ ನನ್ನ ಡಿವೋರ್ಸ್ ಡಾಕ್ಯುಮೆಂಟ್ಸ್ ಸಮಯ ಬಂದಾಗ ಹಂಚ್ಕೊಳ್ತೀನಿ. ಇದೀಗ ವಿಜಯಲಕ್ಷ್ಮಿ ಅವರನ್ನ ನನ್ನ ವಿರುದ್ಧವಾಗಿ ಪೋಸ್ಟ್ಗಳನ್ನು ಹಾಕ್ತಾ ಇರೋದು ನನಗೆ ಬೇಸರ ಉಂಟು ಮಾಡಿದೆ. ನನ್ನ ಹಾಗೂ ನನ್ನ ಟೀನೇಜ್ ಮಗಳಾದ ಖುಷಿ ಗೌಡಾಳ ಬಗ್ಗೆ ವಿಜಯಲಕ್ಷ್ಮಿ ದರ್ಶನ್ ಎಂಬ ಇನ್ಸ್ಟಾಗ್ರಾಮ್ ಪೋಸ್ಟ್ನಲ್ಲಿ ಬಹಳಷ್ಟು ಜನ ಬ್ಯಾಡ್ ಲ್ಯಾಂಗ್ವೇಜ್ನಿಂದ ನಿಂದಿಸೋದು ನನಗೆ ಮಾನಸಿಕ ನೋವನ್ನ ಉಂಟು ಮಾಡಿದೆ. ನನ್ನ ಜೀವನದ ಹಳೆಯ ವಿಚಾರಗಳನ್ನ ಹಾಗೂ ನನ್ನ ಪರ್ಸನಲ್ ಫೋಟೋಸ್ ಪೋಸ್ಟ್ ಮಾಡುವ ಹಕ್ಕು ಯಾರಿಗೂ ಇರೋದಿಲ್ಲ. ಈ ಮೂಲಕ ನಾನು ಹೇಳೋದು ಏನಂದ್ರೆ, ನನಗೂ ಲೀಗಲ್ ಆಕ್ಷನ್ ತಗೊಳ್ಳೋ ಹಕ್ಕಿದೆ. ಆದರೂ ನಾನು ಈ ವಿಚಾರವನ್ನ ದೊಡ್ಡದು ಮಾಡ್ತಾ ಇಲ್ಲ. ಎಚ್ಚರ ಇರಲಿ. ಕಾರಣ ನಾನು ನನ್ನನ್ನು ಪ್ರೀತಿಸುವವರ ಜೊತೆ ಸಂತೋಷದಿಂದ ಇರಬೇಕು ಅಂತ ನಿಶ್ಚಯಿಸಿದ್ದೇನೆ. I hope you all know about problems between them, what and all he had gone through even before I came into his life. Please recall it. ಹೀಗಂತ ಹೇಳಿ ಸ್ವತಃ ವಿಜಿ ದರ್ಶನ್ ಅವರನ್ನೇ ಮತ್ತೆ ಪವಿತ್ರ ಗೌಡ ಟ್ಯಾಗ್ ಮಾಡಿದ್ದಾರೆ. ಆ ಮೂಲಕ ನಾನು ಖುಷಿ ಗೌಡಳನ್ನ ದರ್ಶನ್ರ ಮಗಳು ಅಂತ ಎಲ್ಲೂ ಹೇಳಿಲ್ಲ. ಬಟ್ ಹತ್ತು ವರ್ಷದಿಂದ ನಾವಿಬ್ರು ರಿಲೇಶನ್ಶಿಪ್ ಅಲ್ಲಿ ಖುಷಿಯಾಗಿರೋದು ಹೌದು, ನಾನು ಅದನ್ನು ಮುಂದುವರಿಸ್ತೀನಿ ಕೂಡ. ನನ್ಗೆ ಹಿಂದೆ ಡಿವೋರ್ಸ್ ಆಗಿದೆ, ಅದಾದ್ಮೇಲೆ ದರ್ಶನ್ ಮತ್ತೆ ನಾನು ಹತ್ತು ವರ್ಷದಿಂದ ಖುಷಿಯಾಗಿದ್ದೀವಿ ಅನ್ನೋದನ್ನ ಓಪನ್ ಆಗಿ ಹೇಳ್ಕೊಂಡಿದ್ದಾರೆ ಇನ್ಸ್ಟಾಗ್ರಾಮ್ ಪೋಸ್ಟಲ್ಲಿ. ಮತ್ತೆ ಇನ್ನೊಂದು ವಿಚಾರ, ಇದಕ್ಕೆ ಮುಂಚೆ ವಿಜಯಲಕ್ಷ್ಮಿ ಮತ್ತೆ ದರ್ಶನ್ ಸಂಸಾರದಲ್ಲಿ ಏನೇನೆಲ್ಲ ಆಗಿತ್ತು ಅದೆಲ್ಲಾನು ಒಂದ್ಸಲ ನೆನಪಿಸ್ಕೊಳ್ಳಿ. ಆ ಕಾರಣಗಳಿಗೆ ವಿಜಯಲಕ್ಷ್ಮಿ ಈ ತರ ಪೋಸ್ಟ್ಗಳು ಮಾಡ್ತಿದ್ದಾರೆ.
ಕಾನೂನು ಕ್ರಮ ತಗೊಳ್ಬೇಕು ಅಂದ್ರೆ ನನಗೂ ಅವಕಾಶ ಇದೆ, ನನಗೂ ಹಕ್ಕಿದೆ, ನಾನು ತಗೋತೀನಿ. ನನ್ನ ಪರ್ಸ್ನಲ್ ಲೈಫ್ ಫೋಟೋಸ್ ತಂದು ಹಿಂಗೆ ಪೋಸ್ಟ್ ಮಾಡಿ ಆ, ನನ್ನ ಇಮೇಜ್ನ ಡ್ಯಾಮೇಜ್ ಮಾಡೋದಕ್ಕೆ ಟ್ರೈ ಮಾಡಬೇಡಿ. ನಾನು ಯಾಕೆ ಇದನ್ನು ದೊಡ್ಡದು ಮಾಡ್ತಿಲ್ಲ ಅಂದರೆ, ನನಗಿದನ್ನು ತಗೊಂಡೋಗಿ ಕೇಸ್ ಮಾಡಿ ಅಲ್ದಾಡ್ಸೋದು ದೊಡ್ಡ ವಿಷಯ ಅಲ್ಲ. ಅದ್ರ ಬದಲಾಗಿ ನನಗೆ ದರ್ಶನ್ ಜೊತೆ ಖುಷಿಯಾಗಿರೋದಷ್ಟೇ ಮುಖ್ಯ. ಸೊ ಇದನ್ನ ಇಲ್ಲಿಗೆ ಬಿಟ್ಬಿಡಿ ಅನ್ನೋ ಅರ್ಥದಲ್ಲಿ ಪವಿತ್ರ ಗೌಡ ಪೋಸ್ಟ್ ಮಾಡಿದ್ದಾರೆ. ಇದಕ್ಕೆ ಮತ್ತೆ ಏನಾದರೂ ವಿಜಯಲಕ್ಷ್ಮಿ ರಿಯಾಕ್ಟ್ ಮಾಡ್ತಾರಾ? ಇದು ಸೋಷಿಯಲ್ ಮೀಡಿಯಾದಲ್ಲೇ ಮುಂದುವರ್ಕೊಂಡು ಹೋಗುತ್ತಾ, ಅಥವಾ ದರ್ಶನ್ ಅವರೇನಾದರೂ ಇಂಟರ್ಫಿಯರ್ ಆಗಿ ಇಬ್ಬರನ್ನು ಸುಮ್ಮನಾಗಿಸಿ ಪೋಸ್ಟ್ಗಳನ್ನ ಡಿಲೀಟ್ ಮಾಡಿಸಿ ಕೂತು ಮಾತಾಡಿಸಿ ಏನಾದರೂ ಒಂದು ಮಾಡಿದ್ರೆ ಒಳ್ಳೇದು. ಸೆಲೆಬ್ರಿಟಿ ಲೈಫು, ಸೋಷಿಯಲ್ ಲೈಫು ಎಲ್ಲ ಹೌದು, ಹಂಗಂತ ಪರ್ಸ್ನಲ್ ವಿಚಾರಗಳು ತಂದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡೋದಕ್ಕೆ ಫ್ಯಾಮಿಲಿ ಮೆಂಬರ್ಸೇ ಮುಂದಾಗ್ಬಿಟ್ರೆ ಜನ ಸುಮ್ಮನಿರ್ತಾರ? ಮಾಧ್ಯಮಗಳು ಸುಮ್ಮನಿರ್ತಾವ? ಟ್ರಾಲರ್ಸ್ ಸುಮ್ಮನಿರ್ತಾರ? ಆ ಕಾರಣಕ್ಕೆ ಆದಷ್ಟು ಬೇಗ ಇವರಿಬ್ಬರು ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡೋದು ಬಿಟ್ಟು ಬೇರೆ ರೀತಿಯಲ್ಲಿ ಇದನ್ನ ಮಾತಾಡೇನಾದ್ರು ಸರಿಪಡಿಸ್ಕೊಂಡ್ರೆ, ಅಥವಾ ಇವರಿಬ್ರು ಹೇಳ್ಕೊಳ್ತಿರೋ ಹಾಗೆ ಕಾನೂನಿನ ಮೂಲಕನೇ ಅದನ್ನ ಬಗೆಹರಿಸ್ಕೊಂಡ್ರೆ ಒಳ್ಳೇದು. ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡೋದ್ರಿಂದ ದರ್ಶನ್ ಅವರ ಇಮೇಜ್ಗೂ ಅವರ ಅಭಿಮಾನಿಗಳ ಮನಸ್ಸಿಗೂ ನೋವಾಗುತ್ತೆ. ಸೊ ಅದನ್ನ ಈ ಇಬ್ರು ಅರ್ಥ ಮಾಡ್ಕೊಳ್ಬೇಕು ಅನ್ನೋದು ದರ್ಶನ್ರ ಅಭಿಮಾನಿಗಳ ಪರವಾಗಿ ನಾನಿಲ್ಲಿ ಹೇಳ್ಬೋದು. ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.